ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ವಿಡಿಯೋದಲ್ಲಿ ಗಾದೆಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಕೆಲವು ಗಾದೆಗಳಿದೆ. ಯಾವ್ಯಾವ ಗಾದೆಗಳಿದೆ ಅಲ್ಲಿ? ಮಾತೇ ಮುತ್ತು, ಮಾತೇ ಮೃತ್ಯು, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು, ಮಾತು ಬೆಳ್ಳಿ, ಮೌನ ಬಂಗಾರ, ಮಾತು ಮನೆ ಕೆಡಸಿತು, ತೂತು ಒಲೆ ಕೆಡಸಿತು. ಈ ಎಲ್ಲ ಗಾದೆಗಳು ಮಾತಿನ ಬಗ್ಗೆಯೇ ಇದೆ. ಒಂದೇ ರೀತಿಯ ಆಶಯವನ್ನು ಹೇಳುವಂತಹ ಗಾದೆಗಳಾಗಿವೆ ಇವು. ಈ ಗಾದೆಗಳಲ್ಲಿ ಯಾವುದಾದ್ರೂ ಒಂದು ಗಾದೆಯನ್ನು ನಿಮಗೆ ಪರೀಕ್ಷೆಯಲ್ಲಿ ಕೊಟ್ಟರೆ ಇದೇ ಉತ್ತರವನ್ನು ಬರೀರಿ. ಈ ಐದು ಗಾದೆಗಳಿಗೂ ಕೂಡ ಒಂದೇ ರೀತಿಯ ಉತ್ತರವನ್ನು ಬರಿಬಹುದು. ಯಾಕೆ? ಇದು ಮಾತಿನ ಮಹತ್ವವನ್ನು ತಿಳಿಸುವಂತಹ ಗಾದೆಯಾಗಿದೆ. ಅದು ಹೇಗೆ ಬರೆಯೋದು ಅಂತ ಈಗ ನಾನು ನಿಮಗೆ ವಿವರಿಸ್ತೀನಿ, ಚೆನ್ನಾಗಿ ಕೇಳ್ಕೊಳ್ಳಿ. ಪೀಠಿಕೆ ಏನು ಬರೀತೀರ ನೋಡಿ ಇಲ್ಲಿ. ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳಾಗಿವೆ. ಇದು ಒಂದು ಜನಪ್ರಿಯ ಗಾದೆ ಮಾತಾಗಿದ್ದು, ಮಾತು ಹೇಗಿರಬೇಕು ಹಾಗೂ ಅದರ ಮಹತ್ವವೇನು ಎಂಬುದನ್ನು ತಿಳಿಸುತ್ತೆ. ಆ ನಂತರ ಏನನ್ನು ಬರಿಬೇಕು? ಮಾನವನು ಮಾತನಾಡುವ ಮತ್ತು ಆಲೋಚನಾ ಶಕ್ತಿಯಿಂದಲೇ ಇತರ ಪ್ರಾಣಿಗಳಿಗಿಂತ ಭಿನ್ನವಾಗಿದ್ದಾನೆ. ಅದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಅಂತಹ ಅಮೂಲ್ಯವಾದಂತಹ ಮಾತನ್ನು ನಾವು ಹೇಗಾಡಬೇಕು? ಉತ್ತಮ ರೀತಿಯಲ್ಲಿ ಬಳಸ್ಕೊಂಡು ಅದನ್ನು ಮಾತಾಡಬೇಕು. ಹಾಗೆ ಮಾಡದೆ ನಾಲಿಗೆ ಹರಿದ ಕಡೆಯೆಲ್ಲ ಬಿಟ್ಟರೆ ಏನಾಗುತ್ತೆ? ಬಾಯಿ ಬಿಟ್ಟರೆ ಬಣ್ಣಗೇಡು ಎನ್ನುವ ಹಾಗೆ ಆಗತ್ತೆ. ಬಸವಣ್ಣವರು ಮಾತಿನ ಬಗ್ಗೆ ಹೇಳಿರುವಂತಹ ವಿಚಿ ವಿಷಯವನ್ನು ಕೇಳಿಸ್ಕೊಂಡಿದ್ದೀರ, ನಿಮಗೂ ಗೊತ್ತಿದೆ ಅದು. ಏನು ಹೇಳಿದ್ದಾರೆ ಮಾತಿನ ಬಗ್ಗೆ ಅವರು? ನುಡಿದರೆ ಮುತ್ತಿನ ಹಾರದಂತೆ, ನುಡಿದರೆ ಮಾಣಿಕ್ಯದ ದೀಪ್ತಿಯಂತೆ, ನುಡಿದರೆ ಸ್ಫಟಿಕದ ಶಲಾಕೆಯಂತೆ ಇರಬೇಕು. ಹಾಗಂದರೆ ಹೇಗಿರಬೇಕದು? ನಾವು ಆಡುವಂತಹ ಮಾತು ಇತರರಿಗೆ ನೋವನ್ನು ಉಂಟು ಮಾಡಬಾರ್ದು. ಜೊತೆಗೆ ಹಿತವಾಗಿರಬೇಕು, ಮಿತವಾಗಿರಬೇಕು, ಮೃದುವಾಗಿರಬೇಕು. ಯಾಕೆ ಅಂದರೆ ನಾವು ಒಮ್ಮೆ ಆಡಿದಂತಹ ಮಾತನ್ನು ಹಿಂದೆ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಮಾತನಾಡುವಾಗ ಸನ್ನಿವೇಶವನ್ನು ಅರಿತು ನಾವು ಮಾತಾಡಬೇಕು. ಇಲ್ದಿದ್ರೆ ಏನಾಗತ್ತೆ? ಅನಾಹುತಕ್ಕೆ ಕಾರಣ ಆಗತ್ತೆ. ಈ ವಿಷಯವನ್ನು
ಇಲ್ಲಿ ಇರುವಂತಹ ಎಲ್ಲ ಗಾದೆಗಳು ಅಂದರೆ ಇಲ್ಲಿ ಇರುವಂತಹ ಎಲ್ಲ ಗಾದೆಗಳು ಅಂದರೆ ಯಾವ್ಯಾವುದದು? ಮಾತೇ ಮುತ್ತು, ಮಾತೇ ಮೃತ್ಯು, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಮಾತು ಬೆಳ್ಳಿ, ಮೌನ ಬಂಗಾರ. ಮಾತು ಮನೆ ಕೆಡಸಿತು, ತೂತು ಒಲೆ ಕೆಡಿಸಿತು. ಈ ಎಲ್ಲ ಗಾದೆಗಳು ಕೂಡ ಇದೇ ಆಶಯವನ್ನು ಹೊಂದಿದೆ. ಹಾಗಾಗಿ ಈ ಯಾವುದೇ ಗಾದೆಗಳನ್ನು ಕೊಟ್ಟರೂ ಕೂಡ ಇದೇ ವಿವರಣೆಯನ್ನು ನೀವು ಬರೆದ್ರೆ ನೀವು ಅಂಕಗಳನ್ನು ಗಳಿಸಲಿಕ್ಕೆ ಅನುಕೂಲ ಆಗುತ್ತೆ.
ಮಾತಿನ ಬಗ್ಗೆ ನಾನು ಹೇಳಿರುವಂತಹ ಈ ಗಾದೆಗಳ ಬಗ್ ಗಾದೆಗಳು ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಇದನ್ನು ಚೆನ್ನಾಗಿ ಕೇಳಿಸ್ಕೊಂಡು ಅಭ್ಯಾಸ ಮಾಡ್ಕೊಳ್ಳಿ, ಬರೆದು ಕೂಡ ಅಭ್ಯಾಸ ಮಾಡ್ಕೊಳ್ಳಿ. ಹಾಗಾದಾಗ ನಿಮಗೆ ಸುಲಭವಾಗಿ ಅಂಕವನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಧನ್ಯವಾದಗಳು.